ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಒಬ್ಬ ಮೂರ್ಖ ಪಂಡಿತ. ಒಮ್ಮೆ ಒಬ್ಬ ಪಂಡಿತನು ಕಾಡಿನಲ್ಲಿ ಮರದ ಕೆಳಗೆ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ದೇವರು ಅವನ ಭಕ್ತಿಗೆ ಮೆಚ್ಚಿ ದೇವರು ಅವನ ಮುಂದೆ ಕಾಣಿಸಿಕೊಂಡರು. ನೀನು ಕಣ್ಣುಗಳನ್ನು ತೆರೆಯಿ ಎಂದು ಧ್ವನಿ ಕೇಳಿಸುತ್ತದೆ. ಅದು ದೇವರು ಆಗಿದ್ದರು. ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ನಿನಗೆ ಏನು ವರ ಬೇಕು ಹೇಳು, ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ, ನಿನಗೆ ಏನು ಬೇಕು ಕೇಳು ಎಂದರು. ಓಹೋ, ಧನ್ಯವಾದ ದೇವರೇ, ದಯವಿಟ್ಟು ನನಗೆ ಸಂಜೀವಿನಿ ಗಿಡಮೂಲಿಕೆಗಳ ಅಮರತ್ವವನ್ನು ಪಡೆಯುವ ವರವನ್ನು ನೀಡಿ. ದೇವರು ತಥಾಸ್ತು ಎಂದು ಕೂಡಲೇ ದೇವಿಯ ಅಂಗೈಯಲ್ಲಿ ಸಸ್ಯವು ಕಾಣಿಸಿಕೊಂಡಿತು ಮತ್ತು ದೇವಿ ಅದನ್ನು ಪಂಡಿತನಿಗೆ ಕೊಟ್ಟು ಹೇಳಿದರು, ಮೂಲಿಕೆಗಳನ್ನು ತೆಗೆದುಕೋ, ನೀನು ಅದರ ರಸವನ್ನು ಶವಗಳ ಮೇಲೆ ಕೆಲವು ಹನಿಗಳಷ್ಟು ಬಳಸಿದರೂ ಸಾಕು, ಅವು ಮರುಜೀವ ಪಡೆಯುತ್ತವೆ. ಅವು ಹೆಚ್ಚು ಶಕ್ತಿಯುತ ಮತ್ತು ಎಂದಿಗಿಂತಲೂ ಆರೋಗ್ಯಕರವಾಗಿರುತ್ತವೆ. ನೀನು ಅದನ್ನು ಇಷ್ಟಪಡುವಷ್ಟು ಬಳಸಬಹುದು. ಅದು ಎಂದಿಗೂ ಮುಗಿಯುವುದಿಲ್ಲ ಅಥವಾ ಒಣಗುವುದಿಲ್ಲ. ಇದು ತದನಂತರ ದೇವರು ಗಾಳಿಯಲ್ಲಿ ಕಣ್ಮರೆಯಾದರು. ಪಂಡಿತನು ಬಹಳ ಸಂತೋಷದಿಂದ ತನ್ನ ಹಳ್ಳಿಯ ಕಡೆಗೆ ಹೊರಟನು. ಈ ಗಿಡಮೂಲಿಕೆಯ ಶಕ್ತಿಯಿಂದ ನಾನು ಸಾವನ್ನು ಸೋಲಿಸುತ್ತೇನೆ. ಗ್ರಾಮದಲ್ಲಿ ಯಾವುದೇ ಸಾವಿಗೆ ಯಾರೂ ಶೋಕಿಸುವುದಿಲ್ಲ. ಎಲ್ಲರೂ ನನ್ನನ್ನು ಹಾಡಿ ಹೊಗಳುತ್ತಾರೆ. ನಾನು ಇಡೀ ಹಳ್ಳಿಯಲ್ಲಿ ಜನಪ್ರಿಯನಾಗುತ್ತೇನೆ ಮತ್ತು ಯಾರಿಗೊತ್ತು, ಅವರು ನನ್ನ ಹೆಸರನ್ನು ಗ್ರಾಮದ ಮುಖ್ಯಸ್ಥ ಎಂದು ಪ್ರಸ್ತಾಪಿಸಬಹುದು ಎಂದು ಯೋಚಿಸುತ್ತಿದ್ದನು. ಆದರೆ ಇದ್ದಕ್ಕಿದ್ದಂತೆ ಅವನು ಆ ದೇವರು ನನ್ನನ್ನು ಗೇಲಿ ಮಾಡಿ ಸಾಮಾನ್ಯ ಎಲೆಗಳನ್ನು ಕೊಟ್ಟಿದ್ದಾರೆ ಎಂದು ಭಾವಿಸಿದನು. ಈ ಎಲೆಗಳು ಮೂಲವೇ ಅಥವಾ ನಕಲಿಯೇ ಎಂಬುದನ್ನು ನಾನು ಪರೀಕ್ಷಿಸಬೇಕು ಎಂದು ಯೋಚಿಸಿದನು. ಸ್ವಲ್ಪ ಸಮಯದ ನಂತರ ಅವನು ಒಂದು ಸತ್ತ ಸಿಂಹವನ್ನು ನೋಡಿದನು. ಓಹೋ, ಇದು ಸತ್ತ ಸಿಂಹ, ನಾನು ಈ ಎಲೆಗಳನ್ನು ಏಕೆ ಪ್ರಯತ್ನಿಸಬಾರದು ಎಂದು ಎರಡನೇ ಯೋಚನೆ ಮಾಡದೆ ಅವನು ತನ್ನ ಅಂಗೈಗಳ ನಡುವೆ ಎಲೆಗಳನ್ನು ಉಜ್ಜಲು ಪ್ರಾರಂಭಿಸಿದನು ಮತ್ತು ಕೆಲವು ರಸದ ಹನಿಗಳು ಸತ್ತ ಸಿಂಹದ ಮೇಲೆ ಬಿದ್ದವು. ನಂತರ ಸಿಂಹವು ತನ್ನ ಕಣ್ಣುಗಳನ್ನು ತೆರೆಯಿತು. ಅದಕ್ಕೆ ಜೀವ ಬಂದಿತು. ಓ ದೇವರೇ, ಇವು ಅಪ್ಪಟ ಸಂಜೀವಿನಿ ಗಿಡಮೂಲಿಕೆಗಳ ಎಲೆಗಳು, ಹುರೇ ನನ್ನ ಅದೃಷ್ಟ ಎಂದು ಕುಣಿಯುತ್ತಿದ್ದನು.
ಆಗ ಸಿಂಹವು ತನ್ನ ಕಣ್ಣುಗಳನ್ನು ತೆರೆಯಿತು. ಅದು ತುಂಬ ಹಸಿದಿತ್ತು. ತದನಂತರ ಅವನು ಸಿಂಹದ ಗರ್ಜನೆಯನ್ನು ಕೇಳಿದನು. ಅದನ್ನು ತಿರುಗಿ ನೋಡುವಷ್ಟರಲ್ಲಿ ಸಿಂಹವು ಅವನ ಮೇಲೆ ಹಾರಿತು. ಓ, ನಾನು ಏನು ಮಾಡಿದೆ? ನಾನು ತುಂಬ ಮೂರ್ಖನಾಗಿದ್ದೆ. ನನ್ನ ಜೀವಕ್ಕಾಗಿ ಓಡುವ ಉತ್ತಮ ಎಂದು ಯೋಚಿಸಿ ಓಡಿದನು. ಆದರೆ ಸಿಂಹವು ಅವನಿಗಿಂತ ವೇಗವಾಗಿದ್ದು ಅವನ ಮೇಲೆ ಹಾರಿ ಅವನನ್ನು ಕೊಂದು ತಿಂದಿತು. ಈ ಕಥೆಯ ನೈತಿಕತೆ, ಯಾವುದೇ ಕಾರ್ಯ ಮಾಡುವ ಮೊದಲು ಯೋಚಿಸಿ. ಸೊ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.